ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ದೂರುದಾರ ಗುರುತು ಮಾಡಿದ್ದ ಏಳನೇ ಪಾಯಿಂಟ್ನಲ್ಲಿ ಶೋಧ ಅಂತ್ಯವಾಗಿದೆ. ಏಳನೇ ಪಾಯಿಂಟ್ನಲ್ಲಿ ಯಾವುದೇ ಅವಶೇಷ ಸೋಫಾರ್ ಪತ್ತೆ ಆಗಲಿಲ್ಲ. ಒಂದೇ ಒಂದು ಅವಶೇಷ ಕೂಡ ಅವನೇ ಗುರುತು ಮಾಡಿದ್ದಂಥ ಏಳನೇ ಜಾಗದಲ್ಲಿ ಸಿಕ್ಕಿಲ್ಲ. ಪಾಯಿಂಟ್ ನಂಬರ್ ಏಳರಲ್ಲಿ ಒಂದು ಅಸ್ಥಿಪಂಜರವಾಗಲಿ, ಒಂದು ಮೂಳೆ ಆಗಲಿ, ಎಲುಬಿನ ಚೂರಾಗಲಿ ಏನೂ ಸಿಕ್ಕಿಲ್ಲ. ಐದು ಅಡಿ ಆಳದವರೆಗೂ ಆಗಿದ್ರೂ ಕೂಡ ಯಾವುದೇ ರೀತಿ ಕಳೇಬರ ಅಲ್ಲಿ ಸಿಕ್ಕಲಿಲ್ಲ. ಪಾಯಿಂಟ್ ನಂಬರ್ ಎಂಟರ ಕಡೆಗೆ ಇದೀಗ ಎಸ್ ಐ ಟಿಯ ಚಿತ್ತ ಇದೆ. ಎಂಟನೇ ಕಡೆ ನೋಡೋಣ ನಾವು, ಏಳರಲ್ಲಿ ಏನೂ ಸಿಕ್ಕಲಿಲ್ಲ ಅಂತ. ಏಳನೇ ಪಾಯಿಂಟ್ನ ಮುನ್ನೂರು ಮೀಟರ್ ಅಂತರದಲ್ಲಿ ಎಂಟನೇ ಪಾಯಿಂಟ್ ಇದೆ. ಮುನ್ನೂರು ಮೀಟರ್ ಅಂತರ, ಏಳನೇ ಪಾಯಿಂಟಿಂದ ಎಂಟುನೂರು ಮೀಟರ್ ಎಂಟನೇ ಪಾಯಿಂಟ್ಗೆ ಇರತಕ್ಕಂಥ ಅಂತರ ಮುನ್ನೂರು ಮೀಟರ್ ಆಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಶವ್ ಪಿ ಅವರಿದ್ದಾರೆ ನಮ್ಮೊಂದಿಗೆ, ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು. ಮಾತನಾಡ್ಸೋಣ ಅವ್ರನ್ನ. ಕೇಶವ್ ಅವರೇ ನಮಸ್ಕಾರ.
ನಮಸ್ತೆ.
ಹೇಗಿದ್ದೀರಿ ಕೇಶವ್ ಅವರೇ?
Fine fine.
Fine.
ಊಟ ಆಗ್ಬೇಕು, ಊಟ ಆಗ್ಲಿಲ್ಲ.
<laughs> ಆಗ್ಲಿ. ಕೇಶವ್ ಅವ್ರು, ಏನಂದ್ರೆ ವಿಚಾರ, ಈಗ ಈ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ, ಧರ್ಮಸ್ಥಳ ಗ್ರಾಮದ ವ್ಯಾಪ್ತಿಯ ಕೆಲವು ಕಡೆಗಳಲ್ಲಿ ಈ ಥರದ ಅತ್ಯಾಚಾರಗಳಾಗಿತ್ತು, ಯಾವುದೋ ಹೆಣ ತಂದು ಕೊಡ್ತಾ ಇದ್ರು, ನಾನು ಅದನ್ನು ಹೂತು ಹಾಕಿದ್ದೀನಿ ಅಂತ ಒಬ್ಬ ದೂರುದಾರ ಮುಂದೆ ಬಂದಿದ್ದಾನೆ.
ಹಾ
ಮುಂದೆ ಬಂದಕ್ಕೆ ರೀತಿಯಲ್ಲಿ ಈಗ ಆರನೆಯ ಪಾಯಿಂಟ್ನಲ್ಲಿ ನಿನ್ನೆ ಒಂದಷ್ಟು ಅಸ್ಥಿಪಂಜರದ ಒಂದಷ್ಟು ಮೂಳೆಗಳು ಸಿಕ್ಕುವು ಅಂತ ಆಯಿತು. ಏನು ಹೇಳಕ್ ಬಯಸ್ತೀರಿ ಮೊದಲಿಗೆ ಇದ್ರ ಬಗ್ಗೆ ಅಂತ?
ನೋಡಿ, ಆ ವ್ಯಕ್ತಿ ಹೇಳಿರೋದು ಏನು ಅಂತ ಹೇಳಿದ್ರೆ, ಹೂತು ಹಾಕಿದ್ದೇನೆ ಅಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಅಂದ್ರೆ ಬೈ ಥ್ರೆಟ್, ಯಾರೋ ನನ್ನನ್ನು ಬೆದರಿಸಿದ್ರು, ಅಲ್ಲಿ ಹೆದರ್ಸಿದ್ರು, ಅವರ ಒಂದು ಆ ಗನ್ ಪಾಯಿಂಟಿನಲ್ಲಿ ನಾನು ಅದನ್ನು ಹೂತು ಹಾಕಿದ್ದೇನೆ, ನೀನು ಹೂತು ಹಾಕಿದ್ರೆ ನಿನ್ನನ್ನು ಕೊಲ್ತೇನೆ, ನಿನ್ನ ಫ್ಯಾಮಿಲಿಯನ್ನು ಇರ್ಲಿಕ್ಕೆ ಬಿಡುದಿಲ್ಲ ಅಂತ ಹೇಳುವಂತಂದ್ರೆ ಕಂಪ್ಲೇಂಟ್ ಅವನು.
ಹ್ಮ್ ಹ್ಮ್ ಓಕೆ.
ಆಗ ಆ ಬೇಸ್ನ ಮೇಲೆ ಅವರು ಈಗ ಎಸ್ ಐ ಟಿ ತನಿಖೆ ಆಗ್ತಿದೆ, ಎಲ್ಲವೂ ಆಗ್ತಿದೆ.
ಹ್ಮ್
ಆದ್ರೆ ಆ ವ್ಯಕ್ತಿ ಬಂದಾಗ ಬಹಳಷ್ಟು ವಿಚಾರಗಳನ್ನು ತಮ್ಮ ಮುಂದೆ, ಮೀಡಿಯಾದ ಮುಂದೆ ಕೂಡ ಅವರ ವಕೀಲರು ಹೇಳಿದ್ದಾರೆ, ಪ್ರೆಸ್ ರಿಲೀಸ್ ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ಐದು ಇದರಲ್ಲಿ ಸಿಗ್ಲಿಲ್ಲ, ಆರನೇದ್ರಲ್ಲಿ ಒಂದು ಎರಡು ಎಲುಬುಗಳು ಸಿಕ್ಕಿದಾವೆ ಅಂತ ಹೇಳುವಂತ ಮಾಹಿತಿ ಬಂದಿದೆ.
ಹ್ಮ್ ಹ್ಮ್
ಆಮೇಲೆ ಇವತ್ತು ಏಳನೇ ಪಾಯಿಂಟ್ ಅಲ್ಲಿ ಏನು ಸಿಗ್ತಾ ಇಲ್ಲ ಅಂತ ಹೇಳುವಂತ ಮಾಹಿತಿ ಕೂಡ ಈಗ ತಾನೇ ಬರ್ತಾ ಇದೆ.
ಹ್ಮ್
ಹಾಗಾಗಿ ಆ ಯಾವುದೇ ಪಾಯಿಂಟ್ ಆಗ್ಲಿ, ಯಾಕೆ ಅಂತ ಹೇಳಿದ್ರೆ ಆ ಏರಿಯಾ ಏನಿದೆಯೋ ಅದು ನದಿ ತೀರದಲ್ಲಿರುವಂತ ಏರಿಯಾ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ಕೆಲವು ಕೆಲವು ಕೊಳೆತ ಶವಗಳು ಅಥವಾ ಬಹಳಷ್ಟು ಆ ಶವವನ್ನು ಅಲ್ಲಿಂದ ಎತ್ತಲಿಕ್ಕೆ ಆಗದಂತ ಪರಿಸ್ಥಿತಿಯಲ್ಲಿ ಬಂದ ಶವಗಳು, ತೇಲಿ ಬಂದ ಸ್ಥಳಗಳು ಶವಗಳು ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಆ ಇಂಥ ಶವ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಲ್ಲೇ ಡಾಕ್ಟರ್ ಬಂದು ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟು ಯು ಡಿ ಆರ್ ಹಾಕಿ ಪೊಲೀಸ್ನವರು ಇದ್ದು ಅನಾಥ ಶವಗಳಾಗಿದೆ, ಧರ್ಮಸ್ಥಳ ಗ್ರಾಮ ಪಂಚಾಯತ್ನ ವತಿಯಿಂದ ಅದನ್ನು ಹೂಳುವಂತೆ ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಹೆಣ ಇತ್ತು ಅಲ್ಲಿಂದ ಸ್ವಲ್ಪ ಒಂದು ಸ್ವಲ್ಪ ಮೀಟರ್ ದೂರಕ್ಕೆ ಕೊಂಡೋಗಿ ಹೂಡುವಂತೆ ವ್ಯವಸ್ಥೆ ಮಾಡಿದ್ದಾರೆ. ಇದು ಆ ವ್ಯಕ್ತಿಗೂ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಇದು ಅಧಿಕೃತವಾಗಿ ಆಗಿರುವಂತದ್ದು, ಇದರಲ್ಲಿ ಯಾವುದೇ ರೀತಿಯ ಆ ಅನಧಿಕೃತ ಇಲ್ಲ.
ಯಾರು ಡಾಕ್ಟರ್ ಮಹಾಬಲ ಅವರ ಇದನ್ನು ಪೋಸ್ಟ್ ಮಾರ್ಟಮ್ ಮಾಡಿದ್ದು? ಕೇಶವ್ ಅವರೇ, ಪೋಸ್ಟ್ ಮಾರ್ಟಮ್ ಮಾಡಿದ್ದು ಡಾಕ್ಟರ್ ಡಾಕ್ಟರ್ ಮಹಾಬಲ ಅವರ?
ಡಾಕ್ಟರ್ ಮಹಾಬಲ್ ಅವರು ಮಾಡಿದ್ದಾರೆ. ಇಲ್ಲಿಯ ಕೆಲವು ಲೋಕಲ್ ಡಾಕ್ಟರ್ಸ್ ಇದ್ರು, ಆ ಬೆಳ್ತಂಗಡಿ ಹೆಲ್ತ್ ಸೆಂಟರ್ ಅಲ್ಲಿ ಇರುವಂತ ಕೆಲವು ಡಾಕ್ಟರ್ಸ್ ಆಗ ಇದ್ರು.
ಹಾಂ ಹ್ಞೂ
ಆಮೇಲೆ ಯಾರು ಡಾಕ್ಟರ್ ಇನ್ಚಾರ್ಜ್ ಇರ್ತಾರೆ ಅವರು ಬಂದು ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿರ್ತಾರೆ.
ಯಾ ಯಾವಾಗಿದು ಕೇಶವ್ ಅವರೀಗ ನೀವು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿ ನಿಮಗೆ ನೆನಪಿನಲ್ಲಿರುವಂತೆ ಈ ಬೆಳವಣಿಗೆಗಳು ಈ ಥರ ಯಾವುದೋ ನದಿಯಲ್ಲಿ ತೇಲ್ಕೊಂಡು ಬಂತು, ಶವ ಕೊಳೆತು ಹೋಗಿತ್ತು, ಅದನ್ನು ಅಲ್ಲೇ ನದಿ ಪಕ್ಕದ ಸ್ವಲ್ಪ ಒಳಗಡೆ ಭಾಗದ ಕಾಡಲ್ಲಿ ಹೂಳ್ತಾ ಇದ್ರು ಅಂತ ಯಾವಾಗ ಯಾವಾಗ ಆಗ್ತಾ ಇತ್ತಿದು?
ಅಂದ್ರೆ ನಾನು ಅಲ್ಲೇ ಹುಟ್ಟಿದವನು.
ಹ್ಞೂ
ಆ ನೇತ್ರಾವತಿ ತೀರ ಏನಿದೆಯೋ ಅಲ್ಲಿ ನಾನು ಹೋಗ್ತಾ ಇದ್ದವನು.
ಹ್ಞೂ ಹ್ಞೂ
ಆ ಪರಿಸರದಲ್ಲಿ ನಾನು ಸಣ್ಣದಿರುವಾಗ ಸುಮಾರು ನನಗೆ ಒಂದು ಆರು ವರ್ಷ ಏಳು ವರ್ಷ ಇರುವಾಗ ನಾನು ಕನ್ಯಾಡಿ ಅಂತ ಹೇಳುವಂತ ಅಲ್ಲಿ ಏರಿಯಾ ಇದೆ, ಅಲ್ಲಿಂದ ನಾನು ನಡ್ಕೊಂಡು ಬರ್ತಿದ್ದವನು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ಸಮಯದಲ್ಲಿ ಮತ್ತೆ ನಾನು ಈಗ ಗಾಡಿಯಲ್ಲಿ ಹೋಗ್ತಿರುವಾಗ ಎಲ್ಲವೂ ನಾನು ಎರಡು ಸಾವಿರದ ಹತ್ತರಲ್ಲಿ ಆಡಿಯೋ ಕಾಣಿಸ್ತಿಲ್ಲ ಹೇಳೋರಿ ಆ ಆ ಬಂದ್ ಬರ್ತಾ ಇದ್ದವನು.
ಹ್ಞೂ ಓಕೆ ಓಕೆ.
ಹಾಗಾಗಿ ನನಗೆ ಅಲ್ಲಿ ಆ ಪರಿಸರದ ಇದಿದೆ. ಮತ್ತೆ ಅದು ಏನಿದೆ ನೋಡಿ, ಈಗ ನೀವು ಸ್ಪಾಟ್ ತೋರಿಸಿದ್ರೆ ನಾನು ಹೇಳ್ತೇನೆ, ನಿಮ್ಮ ಆಡಿಯೋ ನನಗೆ ಕಾಣಿಸ್ತಾ ಇಲ್ಲ.